IDSMT ಕಾಂಪ್ಲೆಕ್ಸ್ ಅಂಗಡಿಗಳಿಂದ ಲಕ್ಷಾಂತರ ರೂ ಬಾಡಿಗೆ ಬಾಕಿ ಬೀಗ ಜಡಿದ ನಗರಸಭೆ ಕಮಿಷನರ್. ಚಿಂತಾಮಣಿ ನಗರದ ಐಡಿಎಸ್ಎಂಟಿ ಕಾಂಪ್ಲೆಕ್ಸ್ ಮತ್ತು ಎಸ್ಎಲ್ಎನ್ ಥಿಯೇಟರ್ ಪಕ್ಕದಲ್ಲಿರುವ ಅಂಗಡಿಗಳನ್ನು ನಗರಸಭೆಯಿಂದ ಬಾಡಿಗೆಗೆ ನೀಡಿದ್ದು ಬಾಡಿಗೆದಾರರು ಸುಮಾರು ವರ್ಷಗಳಿಂದ ನಗರಸಭೆಗೆ ಬಾಡಿಗೆ ಹಣವನ್ನು ಕಟ್ಟದೆ ಲಕ್ಷಾಂತರ ಹಣವನ್ನು ತಾವೇ ಉಳಿಸಿಕೊಂಡು ಸರ್ಕಾರಕ್ಕೆ ಕಟ್ಟದೆ ಮೋಸ ಮಾಡುತ್ತಿದ್ದ ಹಿನ್ನೆಲೆಯಲ್ಲಿ ಇಂದು ಏಕಾಏಕಿ ನಗರಸಭೆ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ, ಜಿಲ್ಲಾಧಿಕಾರಿಗಳ ನಿರ್ದೇಶನಂತೆ ಇಂದು ನಗರಸಭೆ ಕಮಿಷನರ್ ಜಿಎನ್ ಚಲಪತಿ ಮತ್ತು ನಗರಸಭೆ ಅಧಿಕಾರಿಗಳು, ಸಿಬ್ಬಂದಿಗಳು ಬಾಡಿಗೆ ಕಟ್ಟದ ಅಂಗಡಿಗಳಿಗೆ ತೆರಳಿ ಅಂತ ಅಂಗಡಿಗಳನ್ನು ಬೀಗ ಜಡ್ಡಿದ್ದಾರೆ. ಇನ್ನು ಬಾಡಿಗೆಗೆ ಪಡೆದ ಮಾಲೀಕರು ಅಲ್ಲದೆ ಬೇರೆಯವರಿಗೆ ಬಾಡಿಗೆಗೆ ಕೊಟ್ಟು ಇನ್ನೂ ಹೆಚ್ಚು ಹಣ ವಸೂಲಿ ಮಾಡುತ್ತಿದ್ದವರಿಗೆ ಇಂದು ನಗರಸಭೆ ಪೌರಾಯುಕ್ತರು ಮಾಲೀಕರಿಗೆ ಶಾಕ್ ನೀಡಿದ್ದಾರೆ.
ಹಾಕ್ರಿ. ನೆಕ್ಸ್ಟ್ ಯಾವ್ದು ಹೇಳ. ಎಲ್ಲಪ್ಪ ಎಲ್ಲದು ಇನ್ಯಾವ್ದು ಹಾಕ್ಬೇಕಾ? ಇನ್ಯಾವ್ದು ಲಾಕ್ ಮಾಡು.
ಸರ್, ಇದು ಅಪ್ಡೇಟ್ ಇದೆ ಸರ್, ಕಟ್ಟಿದ್ದಾರೆ.
ಕಟ್ಟಿದಾರಾ?
ಅಪ್ಡೇಟ್ ಇದೆ.
ಎಷ್ಟು ಕಟ್ಟಬೇಕು? ಇದು ಒಳಗಡೆ ಇಟ್ಕೊಂಬೋದು. ಕೊಡಮ್ಮ, ಎಷ್ಟು ಕಟ್ಟಿದ್ವಿ ಕೊಡಮ್ಮ.
ಸೋಮವಾರ ಕಟ್ತೀನಿ ಸರ್.
ಸೋಮವಾರ ಕಟ್ಟಮ್ಮ, ಪರವಾಗಿಲ್ಲ. ಯಾರು ಯಾರು ಕೊಟ್ಟಿದ್ದು? ಯಾರ ಹೆಸರು ಇದೆ? ಆಯ್ತಮ್ಮ, ಲಾಕ್ ಮಾಡು. ಯಾರು ಲಾಕ್ ಮಾಡ್ರ ಆ ಕಡೆ.
ನಂಬರ್ ಇಲ್ಲ ಸರ್, ನಾನು ಸೋಮವಾರ ಕಟ್ತೀನಿ.
ಆಯ್ತಮ್ಮ, ಅವತ್ತೇ ಕಟ್ಟಿ, ಪರವಾಗಿಲ್ಲ. ಅವತ್ತೇ ಓಪನ್ ಮಾಡಿ, ಅವತ್ತೇ ಕಟ್ಟಿ, ಪರವಾಗಿಲ್ಲ. ಲಾಕ್ ಮಾಡಿ. ಹಂಗಾಗಲ್ಲ ತಾಯಿ, ಒಬ್ಬರಿಗೆ ಅಲ್ಲ, ಹಂಗಾಗಲ್ಲಮ್ಮ, ಎಲ್ರಿಗೂ ಲಾಕ್ ಮಾಡ್ತಾರೆ ನೀವು. ಹಂಗಾಗಲ್ಲ ತಾಯಿ, ನೀವು ಒಬ್ರಿಗೊಬ್ರು ಬಿಡಕ್ಕಾಗಲ್ಲ. ಇಪ್ಪತ್ಮೂರು ಅಂಗಡಿ ಬಿಡಕ್ಕೆ ನೀವು ನೀವೆಲ್ಲರ ಮಾತಾಡಿ.
ಬೇಡ ಇರಿ ಸರ್, ನಾನು ಮಧ್ಯಾಹ್ನ ಕಟ್ತೀನಿ.
ನೋಡಮ್ಮ, ಕಟ್ಟಬೇಕು ಅಂತ ಹೇಳ್ತಾ ಇದೀವಿ.
ಮಧ್ಯ ಸಾಯಂಕಾಲದೊಳಗಡೆ ಕಟ್ತೀನಿ.
ಆರ್ತಿ ಬರ್ರಿ, ಲಾಕ್ ಮಾಡಿ.
ಸಾಯಂಕಾಲ ಕಟ್ತೀನಿ ಸರ್, ಹೋಗ್ಲಿ. ಸಾಯಂಕಾಲ ಕಟ್ತೀನಿ ಮೇಡಮ್.
ಸಾಯಂಕಾಲ ನಾವು ಓಪನ್ ಮಾಡ್ಕೊಡ್ತೀವಿ, ಲಾಕ್ ಮಾಡಮ್ಮ.
ಬೇಡ ಸರ್, ನಾನು ಸಾಯಂಕಾಲ ಕಟ್ಕೊಡ್ತೀನಿ ಇಲ್ಲ ಸರ್, ನಾನು ಸಾಯಂಕಾಲ ಕಟ್ತೀನಿ ಸರ್.
ಏನಮ್ಮ, ಇಲ್ಲಿ ಲಕ್ಷಗಳು ಇಟ್ಕೊಂಡಿದ್ರೆ ನಾವೆಲ್ಲ ಹೋಗ್ರಿ, ಹೋಗ್ತೀರಾ? ನಾವು ಹೋಗ್ಬೇಕಾ?
ನಮ್ಮ ನಮ್ಮ ಹುಡುಗಿನ ಕರೆದು ನಮ್ಮ ಹುಡುಗನ ಕರೆದ್ಬಿಟ್ಟು ಸಾಯಂಕಾಲ ಕಟ್ತೀನಿ ಸರ್ ನಾನು.
ಆಯ್ತು ಬಿಡಮ್ಮ, ನಾವೇ ಇರ್ತೀವಿ, ಮಾಡ್ತೀವಿ.
ದಪ್ಪೆ ಸಾಯಂಕಾಲ ಇಲ್ಲೊಂದು ತಿಳ್ಪಿಸಿ ಕಟ್ತಾನೆ ಸರ್. ನಮ್ಮ ನಮ್ಮ ಹುಡುಗನ ಕರೆಸ್ತೀನಿ ಇಲ್ರಿ.
ಹಂಗಾಗೋದಿಲ್ಲ, ಒಬ್ರಿಗೊಬ್ರು ಬಿಟ್ಕೊಂಡಿರಕ್ಕಾಗಲ್ಲ. ನಮಗೂ ಗೌರ್ಮೆಂಟ್ ಅಲ್ಲಿ ಉಗಿತಾ ಇದಾರೆ.
ನಮ್ಮ ಹುಡುಗನ ಕರೆಸ್ತೀನಿ ಇರಿ ಸರ್, ಇಮಿಡಿಯೇಟ್ ಇವಾಗಲೇ ಕರೆಸ್ತೀನಿ.
ಆಯ್ತಮ್ಮ, ಮಾತಾಡಮ್ಮ, ಆಮೇಲೆ ಮಾತಾಡ್ತಾಯಿ. ಆಯ್ತು, ಆಮೇಲೆ ಮಾತಾಡಿ.
ಅಕ್ಕ, ಇಲ್ಲ ಸರ್, ಈಗಲೇ ಇಮಿಡಿಯೇಟ್ ಕಟ್ತೀನಿ ಇರಿ ಸರ್.
ಆಯ್ತು ತಾಯಿ, ಕಟ್ಟಮ್ಮ, ನಾನು ಬೇಡ, ನಾನು ಇಲ್ಲೇ ಇರ್ತೀನಿ, ಎಲ್ಲ ಹೋಗಲ್ಲ. ಕಡಿಮೆ ಓಪನ್ ಮಾಡ್ಕೊಡ್ತೀನಿ.
ಅಪ್ಪ ಎತ್ತ ದೂರಕ್ಕೆ ಉಂಡಪ್ಪ, ನಾನು ಕಟ್ತಾನೆ. ಇಲ್ಲ ಸರ್, ನಾನು ಕಟ್ತೀನಿ ಈಗಲೇ.
ಆಯ್ತು ತಾಯಿ, ಕಟ್ಟಮ್ಮ, ಕಡಿಮೆ ಇಲ್ಲೇ ಇರ್ತೀನಿ, ಬಿಡ್ತೀವಿ.
ನಿನ್ನೆ ಎಲ್ಲ ಇದಕ್ಕೆ ಕೊಟ್ಟು ದುಡ್ಡು ಕೊಟ್ಟಿದ್ದೀನಿ ಸರ್.
ಹಂಗಾಗಲ್ಲಮ್ಮ, ವರ್ಷಗಳಿಗೆ ಎರಡು ವರ್ಷದ ಟ್ಯಾಕ್ಸ್ ಕಟ್ಟಿದ್ರೆ ಯಾವನಮ್ಮ ಬಿಟ್ಕೊಂಡಿರ್ತಾನೆ?
ನಿನ್ನೆ ಎಲ್ಲ ಮೇಡಮ್ನವ್ರಿಗೆ ದುಡ್ಡು ಕೊಟ್ಟಿದ್ದೀನಿ ಸರ್ ನಾನು ಲಲಿತಕ್ಕೆ ಇಚ್ಚಿಲ್ಲ ಅಂತ.
ನಿಮ್ಗೇನು ಸರ್ಕಾರಿ ಸ್ವತಂತ್ರ ಅಷ್ಟು ಇದು ತಲೆ ಇದ? ಏನಮ್ಮ, ಸರ್ಕಾರಿ ತಂತ್ರ ಅಷ್ಟಿದ?
ಇಲ್ಲ ಸರ್, ಮಧ್ಯಾಹ್ನದೊಳಗಡೆ ಕಟ್ತೀನಿ.
ಮನೆ ಬಾಡಿಗೆ ಹೆಂಗೆ ಮಾಡ್ತೀರಾ ನೀವು? ಕರೆಂಟ್ ಬಿಲ್ ಕಟ್ತಾ ಇದೀರಾ?
ಅಲ್ಲ,
ಕರೆಂಟ್ ಬಿಲ್ ಯಾಕೆ ತಿಂಗಳ ತಿಂಗಳ ಕಟ್ತೀರಿ? ನಮ್ಗೆ ಯಾಕೆ ಕಟ್ಟೋದಿಲ್ಲ?
ಮಧ್ಯಾಹ್ದೊಳಗೆ ಕಟ್ತೀನಿ, ಮಧ್ಯಾಹ್ನದೊಳಗೆ ಕಟ್ತೀನಿ ಬಿಡಿ ಸರ್.
ಇಲ್ಲ, ಎಲ್ಲ ಬರ್ತಾ ಇದ್ದೆ.
ಸರ್, ಮಧ್ಯಾಹ್ನ ಕಟ್ತೀನಿ ಬಿಡಿ ಸರ್.
ಏ, ಎಲ್ಲ
ವಿನಯ್ ಯಾಡುಂಡವ ಹಾಂ.
అట్లా వీళ్ళు వాకిస్తా ఉన్నారు మున్సిపల్ వాళ్ళు.
ಅವ್ರು ಹೊಡೆದಾಕ್ತಾರೆ ಸಿಲಿಂಡರ್.
ಇವತ್ತು కడతానని చెప్తుంది కమిషనర్.
ಲಾಕ್ ಮಾಡಿ, ಆ ಕಡೆ ಲಾಕ್ ಮಾಡು.
ಎರಡು ಲಕ್ಷ ಎಂಬತ್ತೈದು ಸಾವಿರ, ಎರಡು ಲಕ್ಷ ಎಂಬತ್ತೈದು ಸಾವಿರ.
ವಿತ್ ಇಂಟ್ರೆಸ್ಟ್ ಹಾಕ್ಬೇಕು. ಇದನ್ನ ಯಾರು ಪರ್ಮಿಷನ್ ಕೊಟ್ಟಿದ್ದು? ಇದನ್ನ ಯಾರೇ ಪರ್ಮಿಷನ್ ಕೊಟ್ಟಿದ್ದು? ಅವ್ನು ಯಾರು ಇದ್ದಿದ್ದು ಅಂಗಡಿಯಲ್ಲಿ? ಏ, ಯಾರ್ದು ಅಂಗಡಿ ಇದು? ಏ, ಇದು ಇದನ್ನ ಕಟ್ಸ್ರಿ, ಇದನ್ನ ಬಾಗ್ಲ. ಇದನ್ನ ಯಾರು ಪರ್ಮಿಷನ್ ಕೊಟ್ಟಿದ್ದು? ಆರ್ ಒ ಇಲ್ಲಿ, ಆರ್ ಒ ಇಲ್ಲಪ್ಪ.
ಸರ್, ಇಲ್ಲ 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 ಇಲ್ಲ.
ಇದನ್ನ ಇಮಿಡಿಯೇಟ್ ಆಗಿ ಅವನ ಕೈಲೇ ಕಟ್ಸಿ. ಇದನ್ನ ಯಾರು ಗೋಡೆ ಹೊಡೆಯಕ್ಕೆ ಒಂದು ಅನುಮತಿ ಕೊಟ್ರು? ಹಾ, ಇದನ್ನ ಇಮಿಡಿಯೇಟ್ ರಿಮೂವ್ ಮಾಡಿಸಿ, ಅವನ ಕಡೆಯಿಂದನೇ ಕಟ್ಸಿ. ಇಲ್ಲಾಂದ್ರೆ ಪೆನಾಲ್ಟಿ ಇಂಪೋಸ್ ಮಾಡಿ ಅವನಿಗೆ. ನಿಮಗೆ ಯಾರೇ ಗೋಡೆ ಹೊಡೆಯಕ್ಕೆ ಪರ್ಮಿಷನ್ ಕೊಟ್ಟಿದ್ದು ಯಾರು ಅಂದಿದ್ದು?
ಗಾಡಿ ಗೋಡೆ ಹೊಡೆದಿಲ್ಲ ಸರ್, ಅವಾಗ ಕೇಳ್ಬಿಟ್ಟು ಹಾಕ್ಸ್ಕೊಂಡಿರೋದು.
ಹಾ, ಯಾರು ಕೇಳಿದ್ದೀರಾ?
ಪ್ರೆಸಿಡೆಂಟ್ ಸರ್, ಅವಾಗ ಕೇಳಿ ಯಾವಾಗ
ಆರ್ಡರ್ ಕೊಡಿ. ಏ, ಲಾಕ್ ಮಾಡ್ರಿ ಇದ- ಇದನ್ನ ನೋಡ್ರಿ.
ಅಲ್ಲ ಸರ್, ಇಪ್ಪತ್ತು ವರ್ಷಕ್ಕೆ ಮುಂಚೆ
ಯಾವ್ದು ಗೊತ್ತಿಲ್ಲ ರೀ, ಗೋಡೆ ಹೊಡಿಬೇಕಾದ್ರೆ ಅನುಮತಿ ಕೊಟ್ಟಿದಾರಾ?
ಗೋಡೆ ಗೋಡೆ ಹೊಡೆದಿಲ್ಲ ಸರ್, ಇದು ಗೇಟ್ ಹಾಕ್ಸಿರೋದು ಅಷ್ಟೇ. ಇದು ಹಂಗೆ ತೆಗಿಬೋದಲ್ಲ, ಗೇಟ್ ಹಾಕ್ಸಿರೋದು ಕೇಳ್ಬಿಟ್ಟೆ ಸರ್ ಹಾಕ್ಸ್ಕೊಂಡಿರೋದು.
ಹಾ? ಆಯ್ತಪ್ಪ, ಯಾರು ನಿನಗೆ ಇದನ್ನ ಮಾಡೋದಕ್ಕೆ ಅನುಮತಿ ಯಾರು ಕೊಟ್ಟಿದ್ದಾರೆ? ನಗರಸಭೆಯಲ್ಲಿ ಅನುಮತಿ ತಗೊಂಡಿದ್ಯಾ?
ಹ್ಞೂ ಸರ್, ತಗೊಂಡಿದ್ದೆ ಸರ್.
ಕೊಡಿಲ್ಲ, ಅನುಮತಿ ಪತ್ರ ಕೊಡು.
ಕೇಳ್ಬಿಟ್ಟು ಹಾಕ್ಸ್ಕೊಂಡು ಅವಾಗ ಏನು ಬರ್ಕೊಟ್ಟಿದ್ದು ಏನಿಲ್ಲ.
ಯಾ ಪರ್ಮಿಷನ್ ಕೊಟ್ಟಿರೋದು ಕೊಡಪ್ಪ ಲೆಟ್ರು.
ಲಾಂಚ ಬರ ಅಂತ ಹೇಳ್ತೀನಿ, ಮಾಡ್ತೀಯ ಹೊರಗಡೆ? ಮತ್ತೆ
ಹೂವು ವ್ಯಾಪಾರ ಸರ್.
ಪರ್ಮಿಷನ್ ಕೊಟ್ಟಿರೋದು ಕೊಡಿ ಲೆಟ್ರು.
ಕ್ಲೋಸ್ ಮಾಡ್ರಿ, ಇದು ಕ್ಲೋಸ್ ಮಾಡಿ. ಡಬಲ್ ಡೋರ್ ಇತ್ತ ಇದಕ್ಕೆ?
ಡಬಲ್ ಡೋರ್, ಡಬಲ್ ಡೋರೇ ಸರ್.
ಇದೆಯಾ?
ಇದೆ ಇದೆ ಸರ್, ಅಲ್ಲೇ ರೋಲಿಂಗ್ ಶೆಟ್ರ್ ಇದೆ, ಇದೊಂದು ತೆಗೆಸ್ಬಿಡೋಣ ಇದೊಂದು ತೆಗ್ಸೋಣ.
ಅದು ಇದನ್ನೆಲ್ಲ ತೆಗ್ಸಿ, ತೆಗ್ಸಿ, ಇದನ್ನ ಇಮಿಡಿಯೇಟ್ ತೆಗ್ಸಿ. ಇನ್ಯಾವ್ದಿದೆ ರೀ ಮಂಜು? ಇನ್ನೊಂದು ಹಾಕಿ, ನಮ್ದೊಂದು ಇನ್ಯಾವ್ದಿದೆ ಬೇರೆ?
ಎರಡೂವರೆ ಲಕ್ಷ ಸರ್, ಇವು ತೆಗೆಯೋದಿಲ್ಲ ಸರ್.
ಹಾ, ಅರ್ಗಾಕೋದಕ್ಕೆ ಅರ್ಗೆಸ್ಕೊಂಬರಲ್ಲ, ಪರ್ಮನೆಂಟ್ ಆಗಿ ಅರ್ಗಾಕು, ಪರ್ಮನೆಂಟ್ ಆಗಿ ಅರ್ಗಾಕೋದನ್ನ ಖಾಲಿ ಮಾಡಿಸಿ ವೆಕೇಟ್ ಮಾಡ್ತಾರೆ.
ಎರಡೂವರೆ ಲಕ್ಷ ಇದೆ.
ಅದನ್ನ ರಿಯರ್ ಅದಕ್ಕೆ ಪುಟಪ್ ಮಾಡಿ. ನಾನೀಗ ಯಾವ್ಯಾವ ಲಾಕ್ ಮಾಡಿದಿರೋ ಓನರ್ ಬರಬೇಕು. ಎಂಜಾಯ್ಮೆಂಟ್ ಮಾಡ್ತಾರಲ್ಲ, ಒರಿಜಿನಲ್ ಓನರ್ ಬರ್ಬೇಕು. ಅರ್ಗ ಅರ್ಗಾಕೋದಕ್ಕೆ ಇನ್ಯಾವ್ದಿದೆ?
ಎರಡೂವರೆ ಲಕ್ಷ.
ಓಪನ್ ಮಾಡ್ತಾನ? ಹಾ, ಈಗ ಸಿಲಿಂಡರ್ ಬ್ಲಾಸ್ಟ್ ಆದ್ರೆ ಏನ್ ಮಾಡ್ತೀಯ ತಾಯಿ? ಅಲ್ಲೇ ಬೆಂಕಿ ಇಟ್ಕೊಂಡಿದ್ಯಾ, ಸಿಲಿಂಡರ್ ಇಲ್ಲಿ ಇಟ್ಕೊಂಡಿದ್ಯಾ?
ತೊಂಬತ್ತೆರಡು ಸಾವಿರ ಇದೆ, ನೀವು ಇಟ್ಕೊಂಡು ನಮ್ಮ ಒಳಗಡೆ.
ಲಾಕ್ ಮಾಡಮ್ಮ.
ಈ ಕಡೆ
ಹಾ,
ಐದು ಲಕ್ಷ ನಾಲ್ಕು
ಬಾಡಿಗೆ ಬಿಲ್ಡಿಂಗ್ ಇದೆ. ನೀವು ಅದು ಸಮಸ್ಯೆ ಆದ್ರೆ, ಹೊಡೆದಾದ್ರೆ, ಏನಾದ್ರು ಬ್ಲಾಸ್ಟ್ ಆದ್ರೆ ನೀವೆಲ್ಲ ಮನೆಗೆ ಹೋಗ್ಬಿಡ್ತೀರ.
ಕಮರ್ಷಿಯಲ್.
ಕೊಡಪ್ಪ ಇಲ್ಲಿ ಕಟ್ಟಿರೋದು. ಏ, ಎಲ್ಲಿ ಎಷ್ಟಿದ್ದಾರೆ ಬಾಕಿ ಮಂಜು?
ತೊಂಬತ್ತೆಂಟು ಐತಾ?
ತೊಂಬತ್ತೇಳು ಸಾವಿರ. ಯಾಕೆ ನನಗೆ ಗೊತ್ತಿಲ್ಲೇನಪ್ಪ? ಯಾರ ಹೆಸರಲ್ಲಿದೆ?
ಸರ್, ಬಂದು ವಜೀರ್ ಸಾಬ್ ಅಂತ.
ಅವ್ರು ಬರ್ಲಿ, ಅವ್ರು ಕರ್ಕೊಂಡು. ಆಯ್ತು, ಇನ್ಯಾವ್ದಿದ್ದಾರೆ? ಲಾಕ್ ಮಾಡಿ. ಯಾವ್ದಿದೆಯಾ? ಓಪನ್ ಮಾಡ್ತಾರ? ಇನ್ಯಾವ್ದಿದೆ? ಬಾಡಿಗೆ ಕಟ್ಟ ಫ್ರಂಟ್ ಅಲ್ಲಿ ಇಟ್ಕೊಂಡು ಮಜಾ ಮಾಡ್ತಾ ಇದೀಯಾ? ಆಯ್ತು, ತೆಗೀರಿ ಅದನ್ನ, ತೆಗಿಯೋಕೆ ಅನಾಥ ಜಾಗ ಇಟ್ಟಿದ್ರೆ ತೆಗೀರಿ ಅದನ್ನ.
ಬೇರೆ ಇಟ್ಕೊಳ್ಳಿ ಎಲ್ಲ.
ಏ ನೋಡಪ್ಪ, ಒನ್ ಅವರ್ ಟೈಮ್ ಕೊಡ್ತೀನಿ, ಕಟ್ಟಿಲ್ಲ ಅಂದ್ರೆ ಬಿಡ್ತೀನಿ. ಟ್ಯಾಕ್ಸ್ ಕಟ್ ಫಸ್ಟು. ಕಟ್ಟಿ ನೋಡ, ಅಲ್ಲಿ ಖಾಲಿ ಮಾಡ್ಕೊಂಡು ನಿನ್ನ ಅಂಗಡಿಗೆ ಹೋಗು, ನಿನ್ನ ಅಂಗಡಿ ಇದೆಯಲ್ಲಿ. ಏ ನೀನು ಯಾಕಪ್ಪ ನಮ್ಮ ಮುದ್ರಾ ಅಂಗಡಿಗಳು ನೀನು ಈ ಕಡೆ ಬರ್ತೀಯಾ? ನೀನು ಒಳಗಡೆ ಇಟ್ಕೊಂಡು ವ್ಯಾಪಾರ ಮಾಡ್ಕೋ, ಫುಟ್ಪಾತ್ ಯಾಕೆ ಆಕ್ಯುಪೈ ಮಾಡ್ತೀಯಾ? ಇದು ನಮ್ಮ ಅಂಗಡಿ. ಇದು ಏ ಒಳಗಡೆ ಇಡಪ್ಪ ಅದನ್ನ, ಆಯ್ತಾ? ಆರಾಮಾಗೈತಲ್ಲ?
ಚೆಕ್ ಹಾಕೊಡ್ತೀನಿ ಸರ್.
ಆಚೆ ಬನ್ನಿ ಅಂತಾರದು.
ಅಲ್ಲ, ಕಟ್ಬಿಡ್ತೀನಿ ಸರ್, ಯಾಕೆ ಚೆಕ್ ಹಾಕೊಡ್ತೀನಿ.
ಕಟ್ಟಿ, ಇಲ್ಲೇ ಕಟ್ಟಿ, ಸ್ಪಾಟಲ್ಲಿ ತಗೊಂಬನ್ನಿ ಇಲ್ಲಿ. ಆಗೋದಿಲ್ಲ, ಇಲ್ಲಿ ಇಟ್ಕೊಡಿ, ಅಮೌಂಟ್ ಕೊಡಿ. ಈ ಕಡೆ ಬನ್ನಿ. ಏ ಹಲೋ, ಬನ್ರಿ ಇಲ್ಲಿ, ಇಲ್ಲಿ ಬನ್ರಿ ಇಲ್ಲಿ.
ಅಲ್ಲ ಅಲ್ಲ, ಚೆಕ್ ಹಾಕೊಡ್ತೀನಿ ಸರ್ ನಿಮಗೆ. ಚೆಕ್ ಹಾಕೊಡ್ತೀನಿ.
ನಮ್ಮ ಅರ್ಧಿ ರೈಟಿಂಗ್ ಹಾಕಿ ಕೊಡಪ್ಪ. ವಿಡಿಯೋ
ಆಡಿಯೋ ಇದೆಯಾ?
ಅವನ ಶಬ್ದಗಳನ್ನು ಬಂದು ಸರ್ಕಾರಿ ಕೆಲಸ ಕಟ್ಟಿ
ಆಡಿಯೋ ಕಳ್ಸ್ಕೊಡು ನಂಗೆ.
ಸರ್, ಎರಡು ಲಕ್ಷ ಇದೆ ಸರ್.
ಅವನ ಹೆಂಗೋ ಅದೇಂಗ್ ಪ್ರೂವ್ ಮಾಡ್ಕೊಂತಾನೆ ಮಾಡ್ಕೊಳ್ಳಿ.
ಸರ್ ಕಟ್ತಾ ಇದ್ದೀವಿ ಸರ್, ಎಲ್ಲ ಸರ್ ಕಟ್ತಾ ಇದ್ದೀವಿ.
ಬಸ್ ಕರೆಂಟ್ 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 ಅಪ್ಪಡಪ್ಪ. ಕಟ್ಟಿ ಸರ್, ಕಟ್ಟಿ ಸರ್, ಆರಾಮ ಪರವಾಗಿಲ್ಲ, ಇನ್ನೊಂದು ತಿಂಗಳಾಗ್ಲಿ ಕಟ್ಟಿ ಸರ್, ಪರವಾಗಿಲ್ಲ.
ಅಲ್ಲ ಇರಿ, ಅಲ್ಲ ತೋರಿಸ್ತೀನಿ ಯಾವಾಗ.
ಸರ್, ಅದಂಗಲ್ಲ, ಬ್ಯಾಲೆನ್ಸ್ ಇದ್ರೆ ಕಟ್ಟಿ, ಎಲ್ಲ ಕ್ಲೋಸ್ ಮಾಡ್ತಾರೆ ಅದು.
ಆಯ್ತು, ವಾಕ್ಯ ಇದು ತಿರುಗಿ
ಬಿಡಿ.
ನೋಡಿ ಅಲ್ಲ, ಒಂದೂವರೆ ಲಕ್ಷ ಎಷ್ಟಿಲ್ಲ ಆ ತಿಂಗಳ
ಆಯ್ತು, ಬಂದು ಕಟ್ಟಿ. ಯಾರಿದಕ್ಕೆ ಯಾರ ಹೆಸರು ಇದ್ದಾರೆ ಇದು?
ನಾನೇ ಸರ್, ನಾನೇ ನಾನೇ
ಅಲಾಟಿ ಯಾರು? ಟೂ ಪರ್ಸೆಂಟ್ ಇಂಟ್ರೆಸ್ಟ್ ಆಡ್ ಮಾಡ್ಕೊಡಿ.
ಸರ್ ಕಟ್ತಾ ನಾನೆಲ್ಲ ಅಡ್ಡ ಪಡಿಸಿದೆ ಸರ್.
ಆಯ್ತು, ನಾನು ಮಾಡ್ತೀನಿ ಬಿಡಿ. ಅಡ್ಡ ಪಡಿಸ್ತೀರ ನೀವು ನಮ್ಮ ಅಂಗಡಿಗೆ? ಅಂಗಡಿ ಓನರ್ ನಾನು, ನೀವಲ್ಲ. ನೀವು ಜಸ್ಟ್ ಟೆನೆಂಟ್ ಅಷ್ಟೇ.
ಸರ್ ನೀವೇ ಸರ್, ನಾನು ಅದೇ ಸರ್ ಹೇಳ್ಬೇಕು ನಾನು.
ಪ್ರತಿ ತಿಂಗಳು ಕಟ್ಟೋ ಜವಾಬ್ದಾರಿ ನಿಮ್ದು. ಯಾಕೆ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅಲ್ಲಿ ಕೊಟ್ಟಿಲ್ವಾ?
ಹೌದು ಸರ್, ಅದು ಇದಾಗಿದೆ ಸರ್, ಕೆಲಸ ಕರೋನಾ ಟೈಮಿಂದ ಫುಲ್ ಎಫೆಕ್ಟ್ ಆಗಿದೆ ಸರ್, ಆವಾಗಿಂದ ಇಲ್ಲ
ಯಾಕೆ ಕಟ್ತಾ ಇಲ್ಲ? ಅದನ್ನ ನಿಮ್ಮ ಪರ್ಸನಲ್ ನನಗೆ ಗೊತ್ತಿಲ್ಲ. ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀರಾ ಕರೋನಾ?
ಇಲ್ಲ, ಯಾರು ಕೇಳಿಲ್ಲ, ಕೊಟ್ಟಿಲ್ಲ,
ಮತ್ತೆ ಕೊಡದೆ ನೀವು ಯಾರು ಕೇಳ್ಕೊಂಡು ಊಟ ಮಾಡಿದ್ರ ಬೆಳಗ್ಗೆ?
ಇಲ್ಲ ಸರ್,
ಹಾ, ಅದನ್ನ ಯಾರು ತಿನ್ನಿ ಅಂತ ಹೇಳಲ್ಲ.
ಹೌದು.
ಯಾಕೆ ಟ್ಯಾಕ್ಸ್ ಕಟ್ತಾ ಇಲ್ಲ ನೀವು?
ಹಾ, ಹೇಳಪ್ಪ, ಯಾರ್ದು ಅಂಗಡಿ? ಯಾರು? ಹಾ, ಯಾರಿದ್ದಾರೆ? ಯಾರೋ ಮಾತಾಡ್ರಿ, ಯಾರೋ ಮಾತಾಡ್ತಾ ಇರಲ್ಲ. ಹೇಳ್ರಿ, ಬರ ಏ ಬರಪ್ಪ, ಆಚೆ ಬರ್ರಿ.
ಏನಾಗಿದೆ ಕಾಲು? ಏನು ಮಾಡ್ಕೊಂಡಿದ್ರೆ? ಗಾಯ ಮಾಡ್ಕೊಂಡಿದ್ರೆ?
ಹಾ,
ಏನ್ ನಿಮ್ಮ ಹೆಸರು? ಯಾಕೆ ಇಷ್ಟು ವರ್ಷ ಟ್ಯಾಕ್ಸ್ ಕಟ್ಟಿಲ್ಲ?
ಕೋಟೆಲ್
ಟ್ಯಾಕ್ಸ್ ಕಟ್ಬೇಡಿ ಅಂತಿದ್ಯಾ?
ಟ್ಯಾಕ್ಸ್ ಎಲ್ಲ ಕಟ್ಟದ
ಕೊಡಿ, ಎಲ್ಲ ತಂದ್ಕೊಡಿ, ಚೆಕ್ ಮಾಡ್ತೀನಿ. ಸುತ್ತೋಲೆಯಂತೆ ಮೊನ್ನೆ ಜಿಲ್ಲಾಧಿಕಾರಿಗಳ ಆದೇಶದಂತೆ ನಗರಸಭೆ ಮಳಿಗೆಗಳು, ಸ್ಪೆಷಲ್ ಆಗಿ I D S M T ಮಳಿಗೆಗಳು ಮತ್ತು ನಮ್ಮ ಮುನ್ಸಿಪಲ್ ಅಂಗಡಿಗಳನ್ನ ಸುಮಾರು ಜನ ಸಬ್ಲೀಸ್ ಕೊಟ್ಟಿದ್ದಾರೆ. ಸಬ್ಲೀಸ್ ಕೊಟ್ಟು ಎಂಜಾಯ್ಮೆಂಟ್ ಮಾಡಿದ್ದಾರೆ. ನಾವು ಈಗಾಗಲೇ ಅವ್ರನ್ನ ತೆರವು ಮಾಡಲಿಕ್ಕೆ ನಾನು ಒಂದು ಎರಡು ಮೂರು ಸರಿ ಸಹ ನಾನು ವಾರ್ನ್ ಮಾಡಿದ್ದೀನಿ, ತೆಗೆದಿಲ್ಲ. ಅದೇ ರೀತಿಯಾಗಿ ಸುಮಾರು ಲಕ್ಷಾಂತರ ರೂಪಾಯಿ ತೆರಿಗೆನೂ ಸಹ ಉಳಿಸ್ಕೊಂಡಿದ್ದಾರೆ. ನಾವು ಬಂದಂಥ ಸಂದರ್ಭದಲ್ಲಿ ಬೀಗ ಹಾಕೊಂಡು ಹೋಗ್ಬಿಡೋದು ಮಾಡ್ತಿದ್ರು. ಅದಕ್ಕೆ ನಾವು ಇವತ್ತು ಏನೂ ಹೇಳಿದೆ ಏಕಾಏಕಿ ಹಾಕಿ ನಮ್ಮ ಅಂಗಡಿಗಳಲ್ಲಿ ಹೋಗಿದ್ವಿ. ಜೊತೆಗೆ ಸುಮಾರು ಜನ ವೃತ್ತಿ ಪರವಾನಗಿಯನ್ನು ಸಹ ತೆಗೆದುಕೊಂಡಿರೋದಿಲ್ಲ, ಟ್ರೇಡ್ ಲೈಸೆನ್ಸನ್ನು ಅವ್ರಿಗೆ ಈಗಾಗಲೇ ಹೇಳಿದ್ದೀವಿ. ಆಗ ಹಂಗಾಗಿ ನಾನು ಇವತ್ತು ಅಂಗಡಿಗಳಿಗೆ ಅನಿವಾರ್ಯವಾಗಿ ನಾನು ಬೀಗ ಹಾಕಬೇಕಾಗ್ತದೆ. ಅವ್ರಿಗೆ ಹೇಳಿದ್ದೀನಿ ವರ್ತಕರಿಗೆ, ನಮ್ಮ ಉದ್ದೇಶ ವರ್ತಕರಿಗೆ ತೊಂದರೆ ಕೊಡೋದಲ್ಲ. ವರ್ತಕರು ಅದರಲ್ಲಿರೋರು ಸಬ್ಲೀಸ್ ಗುಡ್ will ಕೊಟ್ಕೊಂಡಿದ್ದಾರೆ. ನಾವು ಏನು ಕೊಟ್ಟಿದ್ದೀವೋ ಅದ್ರ ದುಪ್ಪಟ್ಟು ಮೂರು ಪಟ್ಟಷ್ಟು ಕೊಟ್ಕೊಂಡಿದ್ದಾರೆ. ಆ ಮಾಲೀಕರಿಗೆ ನಾವು ಯಾರ್ಯಾರು ಕೊಟ್ಟಿದ್ದೀವೋ ಟೆನೆಂಟರ್ಸ್ ಅವ್ರು ಬಂದು ದಯವಿಟ್ಟು ರಿಕ್ವೆಸ್ಟ್ ಮಾಡ್ತಾ ಇದೀವಿ, ನಗರಸಭೆ ತೆರಿಗೆ ಕಟ್ಟಿ. ಮತ್ತೆ ಹದಿನೈದು ವರ್ಷ ಮೇಲ್ಪಟ್ಟು ಯಾವಿದಾವೋ ಅವೆಲ್ಲ ನಾವು ಈಗಾಗಲೇ ತೆರವು ಮಾಡ್ತೀವಿ. ಈಗಾಗಲೇ ನೀವು ನಾನು ಸುಮಾರು ಸರಿ ನಾನು ಮಾಧ್ಯಮದ ಮುಖಾಂತರ ಹೇಳ್ತೀನಿ, ಸುಮಾರು ಇಪ್ಪತ್ತ್ಮೂರು ಕೋಟಿಗಳಷ್ಟು ಅನುದಾನವನ್ನು ತಂದಿದ್ದೇವೆ. I D S M T complex ಅನ್ನು ನಾವು ಉನ್ನತೀಕರಿಸಲಿಕ್ಕೆ ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರು ಈಗಾಗಲೇ ಅದನ್ನು ಉನ್ನತೀಕರಿಸಿ ಇರೋಂಥದ್ದನ್ನೇ ಸ್ವಲ್ಪ ಜನಕ್ಕೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಮಾಡ್ತಿದ್ದಾರೆ. ಆದರೂ ಸಹ ತೆರಿಗೆ ಕಟ್ಟದೇ ಇದ್ರೆ ನಾವು ಎಲ್ಲಿ ಅದನ್ನು ಡೆವಲಪ್ಮೆಂಟ್ ಮಾಡೋಕ್ಕಾಗುತ್ತೆ? ಸೊ ಹಂಗಾಗಿ ಇವತ್ತು ಅನಿವಾರ್ಯವಾಗಿ ನಾನು ಬೀಗ ಹಾಕಬೇಕಾಗಿದೆ. ಯಾರು ಬಂದು ಟ್ರೇಡ್ ಲೈಸೆನ್ಸ್ ತಗೊಂಡು ನಮ್ಮ ತೆರಿಗೆಯನ್ನು ಕಟ್ತಾರೆ ಅವರು ಅವ್ರಿಗೆ ಮಾತ್ರ ನಾವು ತೆರವು ಮಾಡ್ಕೊಡ್ತೀವಿ. ಈಗಾಗಲೇ ಅವಧಿ ಮುಗಿದಿರೋರ್ನ, ಗುಡ್ will ಕೊಟ್ಟಿರೋರ್ನ ಕಡ್ಡಾಯವಾಗಿ ಅವ್ರನ್ನ ತೆರವುಗೊಳಿಸಿ ಮೊರಹರಾಜು ಮಾಡೋದು ಸರ್ಕಾರಿ ಸುತ್ತೋಲೆ ಪ್ರಕಾರ ಏನು ಕ್ರಮ ವಹಿಸಬೇಕೋ ವಹಿಸ್ತೀವಿ.
ಸರ್, ಸರ್ಕಾರಿ
ಕಟ್ಬಿಡ್ತೀವಿ. ಸೆಕ್ಷನ್ ತ್ರೀ ಫಿಫ್ಟಿ ಪ್ರಕಾರ ನಾವು ಮೊಕದ್ದಮೆ ದಾಖಲಿಸ್ತೀವಿ. ನಾನು ಈಗಾಗಲೇ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಗೂ ಸೂಚನೆ ಕೊಟ್ಟಿದ್ದೀನಿ, ನಿಮ್ಗೆ ಅಡ್ಡಿಪಡಿಸಿದ್ರೆ ಕೊಡಿ ಅಂತ. ಅದ್ರ ಪ್ರಕಾರ ನಾವು ಕ್ರಮ ಜರುಗಿಸ್ತೀವಿ.
ಇನ್ನು ಎಷ್ಟು ಅನು- ಅನುದಾನ ಬರಬೇಕಾಗಿದೆ ಸರ್?
ಕಾಂಪ್ಲೆಕ್ಸ್ ಕಡೆ
ಸುಮಾರು ಜನ ಒಂದು ಲಕ್ಷ ಅಂತ ಹಿಡಿದು ನಾವು ಐದು ಲಕ್ಷವರೆಗೂ ಡಿಫಾಲ್ಟ್ ರಿಸೀಟ್ ಅಂತ ಕುಳವಾರ್ ಪಟ್ಟಿಯನ್ನು ಮಾಡಿದ್ದೀವಿ ನಮ್ಮ ರೆವಿನ್ಯೂ ಆಫೀಸರ್ ಎಲ್ಲಾನು. ಸೊ ಅದ್ರ ಪ್ರಕಾರ ಇವತ್ತು ಮೇಜರ್ ಇರೋಂಥವ್ರಿಗೆ ಹಾಕಿದ್ದೀವಿ. ಇನ್ನು ಸಣ್ಣ ಪುಟ್ಟ ಕಟ್ಟಬೇಕಾಗಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕಟ್ಟಬೇಕಾಗಿರೋ ಅವ್ನಿಗೆ ಒಂದು ಮೂರು ದಿವಸ ಕಾಲಾವಕಾಶ ಕೊಟ್ಟಿದ್ದೀವಿ. ಸೋಮವಾರದ ಒಳಗಡೆ ಬಂದು ನಗರಸಭೆಗೆ ಕಟ್ಟಬೇಕು. ಸೊ ಇನ್ನೊಂದು ಗಮನಿಸಬೇಕು, ನಾವು ಯಾರೂ ಅವ್ರ ಅಂಗಡಿಗೆ ಹೋಗ್ಬಾರ್ದು. ಅವರೇ ಸಹ ಬಂದು ನಗರಸಭೆಗೆ ಪ್ರತಿ ತಿಂಗಳು ಅವ್ರಿಗೆ ಏನು ಕೊಟ್ಟಿದ್ದೀವೋ ಅದನ್ನು ಕಟ್ಟಬೇಕಂತ ನಾವು ಈಗಾಗಲೇ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅಲ್ಲಿ ಕೊಟ್ಟಿರ್ತೀವಿ. ಅವ್ರು ಅದನ್ನ ಬಿಟ್ಟು ನಾವೇ ಬರಲಿ ಅಂತ ವೆಯ್ಟ್ ಮಾಡ್ಕೊಂಡಿದ್ರು. ಹಂಗಾಗಿ ನಾವು ಇವತ್ತು ಕ್ರಮ ಜರುಗಿಸಬೇಕಾಗಿತ್ತು, ಅನಿವಾರ್ಯವಾಗಿ ಕ್ರಮ ಜರುಗಿಸಿದ್ದೇವೆ. ಇದನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಸಹ ನಾವು ವರದಿ ಮಾಡ್ತಾ ಇದ್ದೇವೆ.
ಸರ್, ಈಗ ಒಂದು ತಿಂಗಳಿಗೆ
ಸುಮಾರು ಒಂದು ನಾಲ್ಕು ವರ್ಷ ಐದು ವರ್ಷ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಒಂದೊಂದು ಸಾವಿರ, ಒಂದು ಎರಡು ಸಾವಿರ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ವಿಶೇಷವಾಗಿ ನೀವು ಗಮನಿಸಬಹುದು, ಎಸ್ ಎಲ್ ಎನ್ ಟ್ಯಾಕ್ಸ್ ಹತ್ರ ಸುಮಾರು ಇಪ್ಪತ್ತು ವರ್ಷದಿಂದ ಪ್ರಕರಣ ಇದೆ ಅಂತ ಹೇಳ್ಕೊಂಡು ಎಂಜಾಯ್ಮೆಂಟ್ ಇಲ್ಲದಾರೆ ಒಂದು ರೂಪಾಯಿ ತೆರಿಗೆನೂ ಸಹ ಕಟ್ಟಿಲ್ಲ. ಸೊ ಅದು ಏನಿದೆ ಪತ್ರಗಳನ್ನ ನ್ಯಾಯಾಲಯದ ಮೇಲೆ ನಾನು ಗೌರವ ಇದೆ, ಚೆಕ್ ಮಾಡ್ತೇನೆ. ಚೆಕ್ ಮಾಡಿದ್ದಾದ್ಮೇಲೆ ಸರಿಯಾಗಿತ್ತಂದ್ರೆ ಇದು, ಇಲ್ಲ ಅಂತಂದ್ರೆ ಅವ್ರು ಏನು ಇದುವರೆಗೂ ಎಂಜಾಯ್ ಮಾಡಿದಾರೋ ಅದನ್ನು ಬಡ್ಡಿ ಸಮೇತ ವಸೂಲಿ ಮಾಡ್ತಾರೆ.
ಸರ್, ನಾಲ್ಕು ಲಕ್ಷ ಐದು ಲಕ್ಷ ಎಷ್ಟು ಯಾರು ಎಷ್ಟು ಅಂಗಡಿಗಳಿದೆ ಸರ್ ಬ್ಯಾಲೆನ್ಸ್ ಇದೆ?
ಸುಮಾರು ಒಂದು ಹತ್ತೈದು ಅಂಗಡಿಗಳು ಈಗಾಗಲೇ ಬ್ಯಾಲೆನ್ಸ್ ಇದಾವೆ. ನಾನು ಬೆಳಗ್ಗೆ ಮೊನ್ನೆ ನಮ್ಮ ಗೌರವಾನ್ವಿತ ನಗರಸಭಾ ಅಧ್ಯಕ್ಷರು ಸೂಚನೆ ಕೊಟ್ಟಿದ್ದಾರೆ, ಹೋಗಿ ಲಾಕ್ ಮಾಡಿ ಅಂತ. ಸೊ ಅವರ ಅಧ್ಯಕ್ಷರ ಒಂದು ಸೂಚನೆ ಮೇರೆಗೆ ಜಿಲ್ಲಾಧಿಕಾರಿಗಳ ಆದೇಶದಂತೆ ನಾನು ಇವತ್ತು ಲಾಕ್ ಮಾಡಿದ್ದೆ.
ಅಂದಾಜು ಎಷ್ಟು ಬರ್ಬೇಕು ಸರ್ ಅಮೌಂಟು ನಿಮಗೆ ಬಾಡಿಗೆ?
ಒಂದು ಹತ್ತರಿಂದ ಹದಿನೈದು ಲಕ್ಷವರೆಗೂ ಮ್ಯಾಕ್ಸಿಮಮ್ ಅಂತ ಅಂಗಡಿಗಳಿದಾವೆ. ನಮ್ಗೆ ಇನ್ನೂ ಸಹ ಒಂದೂವರೆ ಕೋಟಿಯಷ್ಟು ನಮಗೆ ತೆರಿಗೆ ವಸೂಲಿ ಆಗಬೇಕಾಗಿದೆ ಅಂಗಡಿಗಳಿಂದ.